ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ಅಕ್ಕಿ ಉಗ್ಗಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋದಲ್ಲಿ ವಾಯ್ಸು ಡಿಸ್ಟರ್ಬೆನ್ಸ್ ಇದೆ, ಯಾರು ಏನು ಅನ್ಕೋಬೇಡಿ. ಅಕ್ಕಿ ಉಗ್ಗಿ ಮಾಡಲು ಕುಸುಬಿ ಬೇಕು. ಕುಸುಬಿ ರಾತ್ರಿನೇ ನೆನೆ ಹಾಕಿರಬೇಕು. ಇದು ನೆನೆ ಹಾಕಿರೋ ಕುಸುಬಿ. ಈಗ ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, ಆರು ಕಪ್ಪು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗ ಮೂರರಿಂದ ನಾಲ್ಕು ವಿಜಲ್ ಹೊಡ್ಸೋಣ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಅರ್ಧ ಕಪ್ಪು ನೆನೆಸಿರೋ ಕುಸುಬಿ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕಿ ರುಬ್ಕೊಂಬರೋಣ. ರುಬ್ಕೊಂಬಂದಮೇಲೆ ಇದನ್ನು ಜರಡಿಯಲ್ಲಿ ಸೋಸ್ಕೋಬೇಕು. ಸೊ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೀ ಹಾಲನ್ನ ತಕ್ಕೋಬೇಕು. ಹಾಲು ತೆಗೆದಾತು ವೀಕ್ಷಕರೇ. ಇವಾಗ ಕುಕ್ಕರ್ ಮುಚ್ಚಳ ತೆಗೆಯೋಣ. ನೋಡಿ, ರೈಸು ಈ ಅದಕ್ಕೆ ಇದೆ. ಇದನ್ನು ಮಸೆಗುಂಡು ತಗೊಂಡು ಮಸಿಯೋಣ. ಸ್ವಲ್ಪ ಮಸಿದ್ರೆ ನುಣ್ಣಗಾಗುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಹಾಲು ಹಾಕ್ತಾ ಹಾಕ್ತಾ ಮಸ್ಕೋಬೇಕು. ಸ್ವಲ್ಪ ಹಾಲು ಹಾಕಬೇಕು, ಮಸಿಬೇಕು. ಮೀಡಿಯಮ್ ಉರಿ ಇರಲಿ, ಮೀಡಿಯಮ್ ಉರಿಯಲ್ಲೇ ಈ ಥರ ಮಾಡ್ಕೋಬೇಕು ನಾವು. ಉಳ್ದಿರೋ ಹಾಲೆಲ್ಲ ಹಾಕ್ತಾ ಹಾಕ್ತಾ ಮಸ್ಕೋಬೇಕು. ಮಸ್ಕೊಂಡ ನಂತರ ಕೈ ಬಿಡದೇನೆ ಕುದಿ ಬರೋ ತನಕ ತಿರುವಾಡ್ತಾನೆ ಇರಬೇಕು ನಾವು. ಕುದ್ದು ಕುದ್ದಂಗೆ ಅದು ಗಟ್ಟಿ ಬರುತ್ತೆ. ಗಟ್ಟಿ ಬಂದು ಒಂದು ಹದಕ್ಕೆ ಬಂದಾದಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಟೈಮಲ್ಲಿ ಇದು ಆಗಿದೆ. ಲಾಸ್ಟ್ ಟೈಮಲ್ಲಿ ಮೊಸರು ತುಪ್ಪ ಹಾಕಿ ಒಂದು ಕುದಿ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಕುದೀಲಿ ಚೆನ್ನಾಗಿ. ಚೆನ್ನಾಗಿ ಕುದ್ಮೇಲೆ ಇದು ನೋಡಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಎಲ್ರಿಗೂ ಇಷ್ಟವಾಗುವಂತಹ ಈ ಥರ ಅಕ್ಕಿ ಹುಗ್ಗಿನ ಒಂದು ಸಲ ಟ್ರೈ ಮಾಡಿ ನೋಡಿ. ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಅಕ್ಕಿ ಹುಗ್ಗಿ.